ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ಮನೋಜ್ ಮತ್ತು ರೋಹಿಣಿ ಎಂದಿನಂತೆ ಶಾಪ್ ಕಡೆ ಹೋಗ್ತಾ ಇರ್ತಾರೆ. ಅವರನ್ನು ಸೂರ್ಯ ವಾಪಸ್ ಕರೆದುಕೊಂಡು ಬಂದು, ಬನ್ನಿ ಒಂದು ಇಂಪಾರ್ಟೆಂಟ್ ವಿಷಯವನ್ನು ಪ್ರಸ್ತಾಪ ಮಾಡೋದೈತಿ ಬನ್ನಿ ಅಂತ ಅವರನ್ನು ಕರ್ಕೊಂಡು ಬಂದು ಆ ಒಡವೆಯನ್ನೆಲ್ಲ ಅಪ್ಪನ ಮುಂದೆ ಡೈನಿಂಗ್ ಟೇಬಲ್ ಮೇಲೆ ಹಾಕಿಬಿಟ್ಟು ಆ ವಿಷಯವನ್ನು ಹೇಳ್ತಾನೆ. ಅಪ್ಪ, ನಾನು ಈ ಎಲ್ಲ ಒಡವೆಗಳನ್ನು ಕೊಟ್ಬಿಟ್ಟು ಅಜ್ಜಿಗೆ ಎರಡೆಳೆ ಸರ ತರಬೇಕಂತ ಹೋದೆ, ಆದರೆ ಇವೆಲ್ಲ ರೋಲ್ಡ್ ಗೋಲ್ಡ್ ಒಡವೆಗಳಂತೆ ಅಪ್ಪ ಅಂತ ಹೇಳಿ ಅವುಗಳನ್ನು ತೋರಿಸ್ತಾನೆ. ಶಾಂತಿ ಮತ್ತು ಮನೋಜ್ ತುಂಬಾ ಗಾಬರಿ ಆಗ್ತಾರೆ. ಎಲ್ಲಿ ತಮ್ಮ ವಿಷಯ ಗೊತ್ತಾಗುತ್ತಾ ಏನೋ ಅಂತ ತುಂಬಾ ಗಾಬರಿ ಇರ್ತಾರೆ. ಇಲ್ಲ, ನಾನು ಹೋಗ್ತೀನಿ, ನಂದು ಕೆಲಸ ಇದೆ, ನಂದು ಶಾಪ್ ಓಪನ್ ಮಾಡ್ಬೇಕು, ನಾನು ಹೋಗ್ತೀನಿ ಅಂತ ಮನೋಜ್ ಹೇಳ್ತಾರೆ. ಇಲ್ಲ, ಯಾರೂ ಕೂಡ ಹೋಗುವಾಗಿಲ್ಲ, ಈ ವಿಷಯ ಮುಗಿಯೋತನ ಅಂತ ಸೂರ್ಯ ವಾರ್ನ್ ಮಾಡ್ತಾನೆ. ಅವನೆಲ್ಲ ಒಡವೆಯನ್ನು ತೋರಿಸ್ತಾರೆ. ಆವಾಗ ಶಾಂತಿ, ಇಲ್ಲ, ಇದೆಲ್ಲ ಒಡವೆನ ಅವರ ಮೀನಾ ಅವರ ತವ್ರ ಮನೆಯವರು ರೋಲ್ಡ್ ಗೋಲ್ಡ್ ಕೊಟ್ಟಿರಬೇಕು, ಇಲ್ಲ ಅಜ್ಜಿ ರೋಲ್ಡ್ ಗೋಲ್ಡ್ ಕೊಟ್ಟಿರಬೇಕು ಅಂದಾಗ ರಂಗನಾಥ್ ಅವರು ಕೋಪಗೊಳ್ತಾರೆ. ನಮ್ಮ ಅಮ್ಮ ಹಾಗೆ ಮಾಡ್ತಾಳ ಅಂತ ರಂಗನಾಥ್ ಅವ್ರು ಕೋಪ ಮಾಡ್ಕೋತಾರೆ. ಅಲ್ಲದೆ ಈ ಶ್ರುತಿ ಕೂಡ, ಅಲ್ಲ, ಅವರೇ ರೋಲ್ಡ್ ಗೋಲ್ಡ್ ಒಡವೆ ಕೊಟ್ಬಿಟ್ಟು ಅವರೇ ಶಾಪ್ಗೆ ಮಾರಕ್ಕೆ ಹೋಗಿ ಈ ರೀತಿ ಸಿಕ್ಕೋತಾರ ಅತ್ತೆ, ಮೀನವ್ರು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಇದು ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಶ್ರುತಿ ನೀನು ಚಿಕ್ಕವಳಿದೆಯಮ್ಮ, ನಿಂಗೆ ಗೊತ್ತಾಗಲ್ಲ ಸುಮ್ಮನಿರಮ್ಮ ಅಂದಾಗ, ಇಲ್ಲ ಅತ್ತೆ, ಇದನ್ನು ನಾವು ಪೊಲೀಸ್ಗೆ ಕೇಸ್ ಮಾಡೋಣ ಅಂತ ಅವಾಗ ಅವರು ವಿಚಾರಣೆ ಮಾಡ್ತಾರೆ, ಅದು ವಿಚಾರಣೆ ನಿಮ್ಮಿಂದನೇ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾರೆ ನಮ್ಮ ಶ್ರುತಿ. ಆವಾಗ ಶಾಂತಿ ತುಂಬಾ ಗಾಬರಿಯಾಗಿ, ಇಲ್ಲ ರೀ, ಇದು ಮೀನಾ ಅವರ ತವ್ರ ಮನೆಯವರೇ, ಅವ್ರಿಗೆ ಹೂ ಕಟ್ಟದೆ ಜೀವನ ಇಲ್ಲ, ಅವ್ರಿಗೆ ಏನೋ ಸಮಸ್ಯೆ ಆಗೈತಿ, ಇವಳು ಒಯ್ದು ಕೊಟ್ಟಿದ್ದಾಳೆ ಅಂತ ಶಾಂತಿ ಮೀನಾನ್ ಮೇಗೇನೆ ರೇಗ್ತಾಳೆ. ಮತ್ತು ಈ ಮನೋಜನ್ನ ಕರ್ಕೊಂಡು ಬಂದು, ಏನೋ ಮನೋಜ ನಿನ್ನ ಅವರು ಈಗ ಸೂರ್ಯ ಶಬ್ದ ಮಾಡಿರ್ತಾನೆ, ಯಾರು ಈ ಒಂದು ರೋಲ್ಡ್ ಗೋಲ್ಡ್ ಒಡವೆನ ಇಟ್ಟಿದಾರ ಅವ್ರನ್ನ ನಾನು 10 ದಿನದಲ್ಲಿ ಹುಡುಕಿಯೇ ತೀರ್ತೀನಿ ಅಪ್ಪ ಅಂತ ಅಪ್ಪನ ಮುಂದೆ ಚಾಲೆಂಜ್ ಮಾಡಿರ್ತಾನೆ. ಹೀಗಾಗಿ ಶಾಂತಿ ಅವನು ಅದನ್ನು ಸರ್ಚ್ ಮಾಡೋದ್ರಾಗೆ ನೀನು ಅಲ್ಲಿ ಗೋಲ್ಡ್ ಒಡವೆ ತಂದಿಡಬೇಕು ಮನೋಜ ಅಂತ ವಾರ್ನ್ ಮಾಡ್ತಾಳೆ. ಈ ಕಡೆ ನಮ್ಮ ಮೀನಾ ಕಿಚನಲ್ಲಿ ಬಾಂಡೆನ ತೊಳಿತಾ ಇರ್ತಾಳೆ. ಅದು ಸಪ್ಳವನ್ನು ಮಾಡಿಬಿಟ್ಟು, ಏನೇ ಅವನ್ನೆಲ್ಲ ಅಷ್ಟೇ ಯಾಕೆ ಸಪ್ಳ ಮಾಡ್ತಾಯಿದ್ದೀಯಾ, ಆ ರೀತಿ ಕುಗ್ತಾ ಇದೆಯಾ ಅಂತ ಸೂರ್ಯ ಕೇಳಿದಾಗ, ನಿಮ್ಮ ಅಮ್ಮನ ಮೇಲೆ ತೀರ್ಸ್ಕೊಳಕ್ಕಾಗಲ್ಲಲ್ಲ, ಅದಕ್ಕೆ ಈ ರೀತಿ ತೀರ್ಸ್ಕೊಳ್ಳೋದು, ತಿರ್ಗಾ ತಿರ್ಗಾ ನನ್ನ ತವ್ರ ಮನೆಯವ್ರ ಮೇಲೇ ಬರ್ತಾರ ಅತ್ತೆ, ಇದು ಸರಿನಾ ಅಂತ ಮೀನಾ ಹೇಳ್ತಾಳೆ. ಇರಲಿ ಬಿಡೆ, ಅದನ್ನು ನಾನು ಹೇಳಿದ್ದೇನಲ್ಲ, 10 ದಿನದಲ್ಲಿ ನಾನು ಹುಡುಕ್ತೀನಿ, ಇದಕ್ಕೆ ಮೂಲ ಕಾರಣ ಮನೋಜನೇ, ಮನೋರಂಜನೆಗೋಸ್ಕರ ಅಮ್ಮ ಈ ರೀತಿ ಮಾಡಿದಾಳೆ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ರೀ, ಅದನ್ನು ನಾವು ಹೆಂಗೆ ರೀ ಸರ್ಚ್ ಮಾಡೋದು ಅಂದಾಗ, ಇಲ್ಲ, ಅದನ್ನು ಹೇಗಾದರೂ ಮಾಡಿ ಹುಡುಕೋಣ ನಾವು, ಹಾಗಾದರೆ ನನ್ನ ಹತ್ರ ಒಂದು ಐಡಿಯಾ ಇದೆ, ನಾವು ಹೊರಗಡೆ ಹೋಗೋಣ ಅಂತ ಮೀನಾ ಹೇಳ್ತಾಳೆ. ಏನದು ಐಡಿಯಾ ಅಂದಾಗ ಈ ಶ್ರುತಿ ಮತ್ತು ರವಿಯನ್ನು ಇದರಲ್ಲಿ ಸೇರಿಸ್ಕೊಂಡು ಒಂದು ಪ್ಲ್ಯಾನನ್ನು ಮಾಡ್ತಾರೆ. ರವಿ ರೆಸ್ಟೋರೆಂಟ್ಗೆ ಬರುವಂಥ ಪ್ಲ್ಯಾನ್ ಹಾಕಿರ್ತಾರೆ. ಶ್ರುತಿ ಆಲ್ರೆಡಿ ಬಂದು ವೇಟ್ ಮಾಡ್ತಾ ಇರ್ತಾಳೆ. ಯಾಕೆ ಶ್ರುತಿ ಇಷ್ಟು ಬೇಗ ಬಂದೆ, ಹಸುವಾಗಿದೆ, ಏನಾದರೂ ಮಾಡಿಕೊಳ್ಳ ಅಂತ ರವಿ ಕೇಳಿದಾಗ, ಇಲ್ಲ ರೀ, ಮೀನಾ ಅವ್ರು ಕಾಲ್ ಮಾಡಿದರು, ಮೀನಾ ಸೂರ್ಯ ಇಲ್ಲಿ ಬರ್ತಾ ಇದ್ದಾರಂತೆ, ಅದಕ್ಕೆ ನಾನು ಬಂದಿದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಅದೇ ಟೈಮ್ಗೆ ಮೀನಾ ಮತ್ತು ಸೂರ್ಯ ಕೂಡ ಬರ್ತಾರೆ. ರವಿ ಇಲ್ಲಿ ಎಲ್ಲಾದರೂ ನಾವು ಸೀಕ್ರೆಟಾಗಿ ಮಾತಾಡೋ ಪ್ಲೇಸ್ ಇದೆಯಾ ಅಂದಾಗ ರವಿ ಒಂದು ಪ್ಲೇಸಿಗೆ ಕರ್ಕೊಂಡು ಬಂದು ಕೂಡಿಸ್ತಾನೆ. ಎಲ್ಲರೂ ಕೂಡ ಈ ರೋಲ್ಡ್ ಗೋಲ್ಡ್ ಒಡವೆ ಬಗ್ಗೆನೇ ಮಾತಾಡ್ತಾರೆ. ಅಲ್ಲ ಸೂರ್ಯ, ನೀ ಇನ್ನೂ ಬಿಟ್ಟೇ ಇಲ್ಲೇನೋ ರೋಲ್ಡ್ ಗೋಲ್ಡ್ ವಿಚಾರ ಅಂದಾಗ ರವಿ ಸೂರ್ಯಗಂತಾನ. ಅವಾಗ ಸೂರ್ಯ, ಅಲ್ಲ ಕಣೋ, 1 ರೂಪಾಯಿ 2 ರೂಪಾಯಿ ಅಲ್ಲೋ, ಲಕ್ಷಾನುಗಟ್ಲೆ ನಮಗೆ ಅದು ತುಂಬಾ ದೊಡ್ಡ ಅಮೌಂಟ್, ಅದು ಲಕ್ಷಾನುಗಟ್ಲೆ ಗೋಲ್ಡು, ನಾನು ಸುಮ್ಮನೆ ಇರಲ್ಲ, ಅದನ್ನು ಪತ್ತೆ ಮಾಡೇ ಮಾಡ್ತೀನಿ ಅಂದಾಗ ರವಿ ಆಯಿತು ಕಣೋ, ಏನು ಮಾಡೋದೀಗ ಅಂತ ಕೇಳ್ತಾನೆ. ಆವಾಗ ಎಲ್ಲರೂ ಕೂಡ ಪ್ಲ್ಯಾನ್ ಹಾಕ್ತಾರೆ, ನೀನು ಡಬ್ ಮಾಡ್ತೀಯಲ್ಲಮ್ಮ ಆ ವಯಸ್ಸಲ್ಲಿ ಅವ್ನು ಕೂಡ ಮಾತಾಡು ಅಂತ ಹೇಳ್ತಾರೆ ಶ್ರುತಿಗೆ. ಆಯಿತು ತಗೊಳ್ಳಿ, ಹಾಂ ನಾನು ಮಾತಾಡ್ತೀನಿ ಮೀನಾ ಅವರೇ ಅಂತ ಮೀನಾಗೆ ಶ್ರುತಿ ಹೇಳ್ತಾಳೆ. ಮನೋಜ್ ಶಾಪಲ್ಲಿ ಯಾವುದೇ ಗಿರಾಕಿಗಳಿಲ್ಲದೆ ನಿದ್ದೆಯನ್ನು ಹೊಡಿತಾ ಇರ್ತಾನೆ. ಅದೇ ಟೈಮ್ಗೆ ಬಂದಂಥ ರೋಹಿಣಿ ಅವನನ್ನು ಎಬ್ಬಿಸ್ತಾಳೆ. ಆವಾಗ ಅವನು ಕೈ ಮುಗಿದ್ಬಿಟ್ಟು, ಇಲ್ಲ ನಾನೇನು ತಪ್ಪು ಮಾಡಿಲ್ಲ, ನನ್ನ 4 ಲಕ್ಷ ರೂಪಾಯಿ ಕೊಡ್ತೀನಿ, ನನ್ನ ಗೋಲ್ಡ್ ಕೊಡಿ, ನನ್ನ ವಾಷಿಂಗ್ ಮಿಷನ್ ಕೊಡಿ, TV ಕೊಡಿ ಅಂತ ಗೊಣಗ್ತಾ ಇರ್ತಾನೆ. ಅದನ್ನು ಕೇಳಿಬಿಟ್ಟು ಶ್ರುತಿ, ಈ ನಮ್ಮ ರೋಹಿಣಿ ಅದು ಅವನು ಗೊಣಗೋದನ್ನು ಕೇಳಿಬಿಟ್ಟು, ಯಾಕೆ ಈ ರೀತಿ ಗೊಣಗ್ತಾ ಇದ್ದೀರಾ, ಏನಾಗಿದೆ ನಿಮಗೆ ಅಂತ ಕೇಳಿದಾಗ, ಹೌದಾ ನಾ ಎಲ್ಲ ಹೇಳಿಬಿಟ್ನಾ ನಾನು ಅಂತ ಮನೋಜ್ ಹೇಳ್ತಾನೆ. ಅಲ್ಲ ರೀ, ಏನಾಗಿದೆ ನಿಮಗೆ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರ ಅಂದಾಗ, ಏನೂ ಇಲ್ಲ ರೋಹಿಣಿ, ಏನೂ ಇಲ್ಲ, ನಾರ್ಮಲ್ ಆಗಿದ್ದೀನಿ ನಾನು ಅಂತ ಮನೋಜ ಹೇಳ್ತಾನೆ. ಅದೇ ಟೈಮ್ಗೆ ರೋಹಿಣಿಗೆ ಕಾಲ್ ಬರುತ್ತೆ. ಆಕೆಯ ಮಗ ಕಾಲ್ ಮಾಡಿರ್ತಾನೆ, ಅಮ್ಮ ಹೇಗಿದೆಯಮ್ಮ ಅಂತ ಅವನು ಕೇಳಿದಾಗ, ಹಾಂ ಪುಟ್ಟ ನಾನು ಆರಾಮಿದ್ದೀನಿ, ನೀ ಹೇಗಿದೆಯಾ ಅಂತ ಅವಳು ಮಗನ ಜೊತೆ ಮಾತಾಡ್ತಾಳೆ. ಆವಾಗ ಮನೋಜ, ಯಾರಿಗೆ ಮತ್ತೆ ಪುಟ್ಟ ಅಂದಿ ನೀನು ರೋಹಿಣಿ ಅಂದಾಗ, ನಾನು ನನ್ನ ಫ್ರೆಂಡ್ ರೀ ಪುಟ್ಟಮ್ಮ ಅಂತ ಹೇಳಿದ್ನಲ್ಲ, ಅವಳು ಕೂಡ ಮಾತಾಡತ್ತೀನಿ ರೀ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಮನೋಜ್ಗೂ ಕೂಡ ಶ್ರುತಿ ಕಾಲ್ ಮಾಡಿ ಆ ಡಬ್ಬಿಂಗ್ ಮಾಡುವಾಗ ಏನು ಧ್ವನಿನೇ ಬದಲಾವಣೆ ಮಾಡಿ ಮಾತಾಡ್ತಾಳೆ. ಆ ರೀತಿ ಶ್ರುತಿ ಮನೋಜ್ಗೆ ಕಾಲ್ ಮಾಡಿ ಮಾತಾಡ್ತಾಳೆ. ನೀವು ಲಾಸ್ಟ್ ವೀಕ್ ತೊಗೊಂಡಿದ್ರಲ್ಲ ರೋಲ್ಡ್ ಗೋಲ್ಡ್ ಒಡವೆ ಬಗ್ಗೆನೇ ಮಾತಾಡಲಿಕ್ಕೆ ಕಾಲ್ ಮಾಡಿದ್ದೀನಿ ನಾನು, ಅದ್ರ ಬಗ್ಗೆ ಫೀಡ್ಬ್ಯಾಕ್ ಬೇಕಾಗಿತ್ತು ನನಗೆ ಅಂತ ಶ್ರುತಿ ಕೇಳ್ತಾಳೆ. ಈ ಕಡೆ ಶ್ರುತಿಯೊಂದಿಗೆ ಮನೋಜ್ ಮಾತಾಡ್ತಾನೆ, ಈ ಕಡೆ ರೋಹಿಣಿ ತನ್ನ ಮಗನೊಂದಿಗೆ ಮಾತಾಡ್ತಾಳೆ. ಅಲ್ಲೋ ಅಮ್ಮ ಎಲ್ಲಿದ್ದಾಳ ಕೊಡೋ ಕ್ರಿಶ್ ಅಂತ ಹೇಳಿದಾಗ ಕ್ರಿಶ್ ಅಮ್ಮನ ಕೈಯಾಗೂ ಕೊಡ್ತಾನೆ. ಅವಾಗ ರೋಹಿಣಿ, ಅಲ್ಲ ಅಮ್ಮ ನೀನು ಯಾವಾಗಂದ್ರೆ ಅವಾಗ ಕಾಲ್ ಮಾಡಬೇಡ ಅಂತ ಹೇಳಿದರು ಕೂಡ ಕಾಲ್ ಮಾಡಿದೆಯಲ್ಲಮ್ಮ ಅಂದಾಗ, ಇಲ್ಲ ಕಣೆ, ಅವನಿಗೆ ಅಮ್ಮ ನೀನೇ ಅಂತ ಗೊತ್ತಾದಂತ ಸುಟ್ಟು ತುಂಬಾ ಖುಷಿಯಾಗಿದ್ದಾನೆ ಕಣೆ, ಎಷ್ಟು ಹೇಳಿದರೂ ಕೇಳಿಲ್ಲ, ಅವನು ಕಾಲ್ ಮಾಡಿದ ರೋಹಿಣಿ ಅಂತ ತಾಯಿ ಹೇಳ್ತಾಳೆ. ಅವ್ನ ಬರ್ತಡೇಗೆ ಇಲ್ಲಿ ಬರ್ತೀಯಾ ಅಂತ ಕೇಳಿದಾಗ, ಆಯ್ತಮ್ಮ ಬರ್ತೀನಿ ಅಂತ ರೋಹಿಣಿ ಹೇಳ್ತಾಳೆ.
ಈ ಕಡೆ ಮನೋಜ್ನೊಂದಿಗೆ ಶ್ರುತಿ ಮಾತಾಡ್ತಾ ಇರ್ತಾಳೆ. ಆದರೆ ಯಾಕೋ ಕಲಿತಂಥ ಈ ನಮ್ಮ ಮನೋಜ ಪಾರಾಗಿಬಿಡ್ತಾನೆ, ಏನು ಒಪ್ಕೊಳ್ಳಲ್ಲ ಅವನು. ಇಲ್ಲ ನಾನು ಯಾವುದೇ ಒಡವೆ ತೊಗೊಂಡಿಲ್ಲ ಅಂತ ಕಾಲ್ ಇಟ್ಬಿಡ್ತಾನೆ. ಅವಳೇನು ಮಾತಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಬಂದಂಥ ಮನೋಜ್, ಯಾಕೆ ಏನೋ ಫಂಕ್ಷನ್ನು ಬರ್ತೀನಿ ಅಂತಿದ್ಯಲ್ಲ ಅಂತ ಹೆಂಡ್ತಿನ ಕೇಳಿದಾಗ, ಇಲ್ಲ ರೀ ನನ್ನ ಫ್ರೆಂಡ್ ಮನೇಲಿ ಫಂಕ್ಷನ್ ಇದೆ ಅದಕ್ಕೆ ಬರ್ತೀಯ ಅಂತ ಕೇಳಿದ್ಲು ಅಂತ ಹೇಳ್ತಾಳೆ. ನಂತರ ಇವರೆಲ್ಲ ಮಾತಾಡಿಕೊಂಡು ಇದು ಯಾಕೋ ಪ್ಲ್ಯಾನ್ ವರ್ಕ್ ಆಗಲಿಲ್ಲ, ನೋಡೋಣ ನಾನು ಅದನ್ನು ಹುಡುಕ್ತೀನಿ ಅಂತ ಸೂರ್ಯ ಚಾಲೆಂಜ್ ಮಾಡಿಬಿಟ್ಟು ಬರ್ತೀನಿ ಕಣೋ ರವಿ ಅಂತ ಹೇಳಿ ರವಿ ಮತ್ತು ಶ್ರುತಿಗೆ ಹೇಳಿಬಿಟ್ಟು ಈ ನಮ್ಮ ಮೀನಾ ಸೂರ್ಯ ಆ ರೆಸ್ಟೋರೆಂಟಿಂದ ಹೊರಗೆ ಹೋಗ್ತಾರೆ. ಆವಾಗ ಸೂರ್ಯ ಏನೋ ಒಂದು ಮೂಲದಿಂದ ಒಂದು ವಿಷಯವನ್ನು ಕಂಡು ಹಿಡ್ಕೊಂಡು ಮನೆಗೆ ಬಂದೇ ಬಿಟ್ಟ. ಅಲ್ಲಿ ಸೇರಿದಂಥ ಎಲ್ಲರಿಗೂ ಕೂಡ ಆ ಒಂದು ರೋಲ್ಡ್ ಗೋಲ್ಡ್ ಒಡವೆಯನ್ನು ಮಾಡಿಸಿ ಯಾರಲ್ಲಿ ತಂದಿಟ್ಟಿದ್ದಾರೆ ಅನ್ನೋ ವಿಚಾರ ನನಗೆ ಗೊತ್ತಾಗಿತ್ತು ಅಂದಾಗ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಅದರಲ್ಲಿ ಈ ನಮ್ಮ ಮನೋಜ ಅಂತೂ ಎಲ್ಲಿ ಸೂರ್ಯ ನನ್ನನ್ನು ಕಂಡು ಹಿಡಿದ್ನೇ ಬಿಟ್ನೋ ಏನೋ ಅಂತ ತುಂಬಾ ಗಾಬರಿ ಆಗ್ತಾನೆ. ಅವನ ಮುಖವನ್ನು ನೋಡಲಾಗ್ಲಿಲ್ಲ. ಯಾಕಂದರೆ ಕಳ್ಳನ ಮನಸ್ಸು ಹುಳುಳಿಗೆ ಅನ್ನಂಗೆ ಈ ಸೂರ್ಯ ನಾನು ಕಳ್ಳನನ್ನು ಈ ರೋಲ್ಡ್ ಗೋಲ್ಡ್ ಒಡವೆಯ ಒಂದು ಈ ತಂತ್ರಕ್ಕೆ ಕಾರಣ ಯಾರು, ಅಲ್ಲಿ ಯಾರು ರೋಲ್ಡ್ ಗೋಲ್ಡ್ ಒಡವೆ ತಂದಿಟ್ಟಿದ್ದಾರೆ ಅದೆಲ್ಲ ನಾನು ಕಂಡುಹಿಡಿದೀನಿ ಅಂದ ತಕ್ಷಣ ಅವನು ಗಾಬರಿ ಆಗ್ತಾನೆ. ಈ ಕಡೆ ಶ್ರುತಿ ಮತ್ತು ರವಿ ಕೂಡ ಅಯ್ಯೋ ಆಗಲೇ ಇವನು ಕಂಡುಹಿಡಿದ್ಬಿಟ್ನ, ಯಾರಾಗಿರ್ಬೋದು ನಮ್ಮ ಮನೆಯಲ್ಲಿ ಅಂತ ಅವರು ಕೂಡ ಗಾಬರಿ ಆಗ್ತಾರೆ. ಎಲ್ಲರೂ ಮನೆಯವ್ರನ್ನ ಸೇರಿಸಿ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾನೆ. ಏನಾಗುತ್ತೆ ಅನ್ನೋದನ್ನು ನಾಳೆ ನೋಡೋಣ.